ಹಲೋ ಸ್ನೇಹಿತರೆ, welcome back to GS Kitchen Vlogs and Creations. ಸ್ನೇಹಿತರೆ, ಯಾರೆಲ್ಲ ಹೊಸದಾಗಿ ನಾನು ಹಾಕುವಂಥ ವೀಡಿಯೋಸ್ನ ನೋಡ್ತಾ ಇರ್ತೀರಾ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋನ ನೋಡಿ ಅಂತ ನಾನು ಕೇಳ್ಕೊತೀನಿ. ಹಾಗೆಯೇ ಇವತ್ತಿನ ಒಂದು ವಿಡಿಯೋದಲ್ಲಿ ನಾನು ತಲೆ ಹೊಟ್ಟಿನ ಸಮಸ್ಯೆಗೆ ಒಂದು ಒಳ್ಳೆ ರೀತಿಯಾದಂಥ ಒಂದು ಪ್ರಾಡಕ್ಟ್ನ ಹೇಳ್ತಾ ಇದ್ದೀನಿ ಸ್ನೇಹಿತರೆ. 100% ತುಂಬಾ ಇನ್ಸ್ಟೆಂಟ್ ರಿಸಲ್ಟ್ ಕೊಡುವಂಥ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು ಇದು. ಫಸ್ಟು ನಾವು ತಲೆ ಹೊಟ್ಟಿಗೆ ಏನು ಕಾರಣ ಅಂತನ ತಿಳ್ಕೊಳ್ಳೋಣ. ತಲೆ ಹೊಟ್ಟಿಗೆ ತುಂಬಾ ಕಾರಣಗಳಿರುತ್ತೆ ಸ್ನೇಹಿತರೆ. ಅದರಲ್ಲೂ ಹಾರ್ಮೋನ್ ಬದಲಾವಣೆಯಿಂದ ನಮಗೆ ಡ್ಯಾಂಡ್ರಫ್ ಬರುತ್ತೆ. ಮತ್ತು ತಲೆ ನಮ್ಮದು ಸ್ಕ್ಯಾಲ್ಪ್ ಏನಿರುತ್ತೆ ಅಲ್ವಾ, ತಲೆ ಬುಡದಲ್ಲಿ ತುಂಬ ಆಯಿಲಿ ಸ್ಕಿನ್ ಜಾಸ್ತಿ ಇದ್ರೂ ಕೂಡ ನಮಗೆ ಡ್ಯಾಂಡ್ರಫ್ ಬರುತ್ತೆ. ಡ್ರೈ ಸ್ಕಿನ್ ಇದ್ರೂ ಕೂಡ ಡ್ಯಾಂಡ್ರಫ್ ಜಾಸ್ತಿ ಆಗ್ತಾ ಹೋಗುತ್ತೆ. ಮತ್ತು ತುಂಬ ಟೆನ್ಷನ್ ತೊಗೊಂಡು ಹೆವಿ ಪ್ರೆಷರ್ ತೊಗೋತಾ ಇರ್ತೀವಿ ನೋಡಿ, ಆ ಟೈಮಲ್ಲೂ ಕೂಡ ನಮಗೆ ಡ್ಯಾಂಡ್ರಫ್ ಬರೋದಕ್ಕೆ ತುಂಬಾ ಚಾನ್ಸ್ ಇರುತ್ತೆ. ಮತ್ತು ವೀಕ್ಲಿ ಒನ್ಸ್ ನಾವೇನಾದರೂ ತಲೆಗೆ ಸ್ನಾನ ಮಾಡಿದ್ರೆ ಆವಾಗಲೂ ಕೂಡ ನಮಗೆ ಡ್ಯಾಂಡ್ರಫ್ ಜಾಸ್ತಿ ಆಗುತ್ತೆ. ಆ ಒಂದು ಪ್ರಾಡಕ್ಟ್ನ ತರಿಸಿದ್ದು ನಾನು ನನ್ನ ಮಗಳಿಗೋಸ್ಕರ. ಕಾಲೇಜ್ಗೆಲ್ಲ ಹೋಗಬೇಕಾದ್ರೆ ಬೆಳಗ್ಗೆನೇ ತಲೆ ಸ್ನಾನ ಮಾಡಬೇಕಾಗಿತ್ತು ಅಲ್ವಾ. ಸೊ ಅವಳೇನು ಮಾಡ್ತಾಯಿದ್ಲು ಅಂತಂದರೆ, ಇನ್ನು ಬೆಳಗ್ಗೆ ಹೋದರೆ ಸಂಜೆ ಆಗೋದು ಮನೆಗೆ ಬರೋ ಅಷ್ಟೊತ್ತಿಗೆ. ಅದೇ ಟೈಮ್ ಇಲ್ಲ ಟೈಮ್ ಇಲ್ಲ ಅಂತ ರೀಸನ್ ಕೊಟ್ಕೊಂಡು ವೀಕ್ಲಿ ಒನ್ಸ್ ಅಷ್ಟೇ, ಭಾನುವಾರ ಮಾತ್ರ ತಲೆಗೆ ಸ್ನಾನ ಮಾಡ್ತಾ ಇದ್ದಿದ್ದು. ಹಾಗಾಗಿ ಮತ್ತು ಎಣ್ಣೆ ಹಚ್ತಾ ಇರಲಿಲ್ಲ. ಎಲ್ರಿಗೂ ಗೊತ್ತೇ ಇರುತ್ತೆ, ಕಾಲೇಜ್ ಲೈಫ್ ಅಂದಮೇಲೆ ತಲೆಗೆ ಎಣ್ಣೆ ಹಚ್ಕೊಂಡು ಹೋಗೋದು ಇದೆಲ್ಲ ಸಾಮಾನ್ಯವಾಗಿ ಹೆಣ್ಮಕ್ಳು ಅವಾಯ್ಡ್ ಮಾಡಿಬಿಟ್ಟಿರ್ತಾರೆ. ಮತ್ತು ಇನ್ನೊಂದೇನೆಂದರೆ, ಕೆಲವು ಕಾಲೇಜಲ್ಲಿ ಈ ಎಣ್ಣೆ ಎಲ್ಲ ತಲೆಗೆ ಎಣ್ಣೆ ಹಾಕೋದು ಅದೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿರ್ತಾರೆ. ಅದೆಲ್ಲ ಮಾಡ್ಕೊಂಡು ಬರಬಾರ್ದು, ಮತ್ತು ಉದ್ದ ಕೂದಲಿರಬಾರ್ದು, ಈ ಥರ ಕೆಲವೊಂದು ರಿಸ್ಟ್ರಿಕ್ಷನನ್ನು ಕೆಲವೊಂದು ಕಾಲೇಜಲ್ಲಿ ಸ್ಕೂಲಲ್ಲಿ ಎಲ್ಲ ಕಡೆ ಮಾಡ್ತಾ ಇರ್ತಾರೆ. ಸೊ ಹಾಗಾಗಿ ನಮಗಿಂತ ಜಾಸ್ತಿ ಮಕ್ಕಳಲ್ಲಿ ಡ್ಯಾಂಡ್ರಫ್ದು ಸಮಸ್ಯೆ ಜಾಸ್ತಿನೇ ಕಾಡುತ್ತೆ ಅಂತ ಹೇಳ್ಬೋದು. ಡ್ಯಾಂಡ್ರಫ್ ಅಂದರೆ ಇಡೀ ತಲೆಯಲ್ಲಿ ಕೆಲವ್ರಿಗೆ ಬರುತ್ತೆ, ಕೆಲವ್ರಿಗೆ ಈ ಪಾರ್ಟ್ ಏನಿದೆ ಅಲ್ವಾ, ಇಷ್ಟು ಮುಂದೆಗಡೆ ಪಾರ್ಟ್ ಏನಿದೆ ಆ ಮುಂದೆಗಡೆ ಪಾರ್ಟಲ್ಲಿ ಮಾತ್ರ ಕೆಲವೊಬ್ಬರಿಗೆ ಈ ಡ್ಯಾಂಡ್ರಫ್ನ ಸಮಸ್ಯೆ ಕಾಣಿಸ್ಕೊತಾ ಇರುತ್ತೆ. ಸೊ ನನ್ನ ಮಗಳಿಗೂ ಕೂಡ ಅದೇ ರೀತಿಯೇ ಬರೀ ಜಸ್ಟ್ ಮುಂದೆ ಮಾತ್ರ ಇತ್ತು. ಜಸ್ಟ್ ಇಲ್ಲಿಂದ ನೋಡಿ ಈ ಒಂದು ಪಾರ್ಟಲ್ಲಿ ಮಾತ್ರ ಅವಳಿಗೆ ಡ್ಯಾಂಡ್ರಫ್ ಸಮಸ್ಯೆ ಇದ್ದಿದ್ದು. ಮೊನ್ನೆ ಅಂದರೆ ಒಂದು ವಾರ ಆಯಿತು. ಸೊ ಬಂದುಬಿಟ್ಟು ಅವಳು ಕುತ್ಕೊಂಡು ತಲೆ ಬಾಚ್ಕೋತಾ ಇದ್ಲಂತೆ. ತಲೆ ಬಾಚ್ಕೋಬೇಕಾದ್ರೆ ಒಂದು ಇಷ್ಟು ದಪ್ಪ ಅದು ಹಕ್ಕು ಹಕ್ಕು ಕಟ್ಟಿರುತ್ತೆ ಅಲ್ವಾ ಡ್ಯಾಂಡ್ರಫ್ದು, ಅದು ಅವಳಿಗೆ ಬಟ್ಟೆ ಮೇಲ್ಗಡೆ ಬಿದ್ದಿದೆ. ಸೊ ನಾನು ಈ ನಡುವೆ ಮಕ್ಕಳು ದೊಡ್ಡವರಾದ್ಮೇಲೆ ಹೆಂಗೆ ಅಂದರೆ, ಅವರೇ ತಲೆ ಸ್ನಾನನೂ ಅವರೇ ಮಾಡ್ಕೋತಾರೆ, ಮತ್ತು ಎಣ್ಣೆ ಹಾಕೋದು ಅವರೇ ಮಾಡ್ಕೋತಾರೆ, ತಲೆ ಬಾಚ್ಕೊಳ್ಳೋದು ಅವರೇ ಮಾಡ್ಕೋತಾರೆ. ಸೊ ನಾವು ಅಷ್ಟು ನಿಗಾ ಇಟ್ಟು ನೋಡೋದಕ್ಕಾಗಲ್ಲ. ಅದು ತಲೆ ಮೇಲೆ ಎದ್ದಿದ್ರೆ ಗೊತ್ತಾಗುತ್ತೆ ಈ ಥರ ಆಗಿದೆ ಅಂತ. ಬಟ್ ನನಗೆ ಅದು ಗೊತ್ತಾಗಲಿಲ್ಲ, ನಾನು ಅಷ್ಟು ಅಬ್ಸರ್ವ್ ಮಾಡಿಲ್ಲ. ಅದು ಹಕ್ಕು ಥರ ಬಿದ್ದುಬಿಡ್ತು.
ಏನು ಮಾಡೋದು ಗೊತ್ತಾಗ್ತಾ ಇಲ್ಲ, ಡ್ಯಾಂಡ್ರಫ್ ಜಾಸ್ತಿ ಆಗಿದ್ದಂಗೆ ಐತೆ ಅಂತ ಹೇಳ್ತಾ ಇದ್ಲು. ನಾನೇನು ಮಾಡಿದೆ, ಕುತ್ಕೊಂಡು ಬಾಚಿನ್ಗೆಲಿ ಈ ಥರ ಕೆರಿಯಮ್ಮ, ಅದು ಗೊತ್ತಾಗುತ್ತೆ ಇದೇ ಇಲ್ಲ ಅಂತ ಹೇಳಿ ಅಂತ. ಸ್ನೇಹಿತರೆ, ನೀವು ನಂಬಲ್ಲ, ಒಂದು ಕ್ಷಣ ನನಗೇನೆ ಶಾಕ್ ಆಯಿತು. ಮತ್ತು ಅದ್ರ ಜೊತೆ ಒಂಥರ ಅಸಹ್ಯ ಕೂಡ ಅಂತ ಅನ್ನಿಸ್ಬಿಡ್ತು. ಎಷ್ಟು ಒಟ್ಟು ಅಂತಂದರೆ ಫುಲ್ ಈ ಥರ ಕೆರ್ದಂಗೆ ಕೆರ್ದಂಗೆ ಅದು ಎದ್ದೊಳ್ತಾನೇ ಇದೆ. ಒಂದು ಸ್ವಲ್ಪ ಸರ್ಚ್ ಮಾಡಿದ್ಲು, ಯಾವ ಶಾಂಪೂ ಇದಕ್ಕೆ ತುಂಬ ಅಂದರೆ ಇನ್ಸ್ಟೆಂಟಾಗಿ ನಮಗೆ ರಿಸಲ್ಟ್ ಕೊಡುತ್ತೆ ಅಂತ ಹೇಳಿ ಸ್ವಲ್ಪ ತುಂಬಾ ಸರ್ಚ್ ಮಾಡಿದಾಗ ತುಂಬ ಡರ್ಮಟಾಲಜಿಸ್ಟು ರೆಕಮೆಂಡ್ ಮಾಡಿರುವಂಥ ಒಂದು ಪ್ರಾಡಕ್ಟು ಅವಳು ಅದನ್ನು ಬೈ ಮಾಡಬೇಕು ಅಂತ ಡಿಸೈಡ್ ಮಾಡ್ತಾಳೆ. ಸೊ ಅವಳು ಸೆಲೆಕ್ಟ್ ಮಾಡಿಬಿಟ್ಟು, ಅಮ್ಮ ನನಗೆ ಈ ಥರ ಶಾಂಪು ಸಿಕ್ಕಿದೆ, ತುಂಬ ಡರ್ಮಟಾಲಜಿಸ್ಟ್ ಎಲ್ಲ ಅದ್ರ ಬಗ್ಗೆ ಹೇಳಿದ್ದಾರೆ, ನಾನು ಅದನ್ನು ತರಿಸ್ಕೋತೀನಿ ಅಂತ. ನನಗೆ ಬಟ್ ಅದ್ರ ಮೇಲೆ ನಂಬಿಕೆ ಏನಿರಲಿಲ್ಲ. ಒಟ್ಟಲ್ಲಿ ನನಗೂ ಏನು ಅನಿಸಿತ್ತು ಅಂತಂದರೆ, ಆ ಡ್ಯಾಂಡ್ರಫ್ ಅವಾಯ್ಡ್ ಆಗಿಬಿಡಬೇಕು ಅಷ್ಟೇ ನನ್ನ ಮೈಂಡ್ಗೂ ಬಂದಿದ್ದು. ಫಸ್ಟ್ ಅದು ತುಂಬ ಇದೆ ಅಂತಂದರೆ ಅದು ಅವಾಯ್ಡ್ ಆದರೆ ಆಮೇಲೆ ಬೇಕಾದರೆ ನಾವು ಮನೆ ರೆಮಿಡೀಸ್ ಏನಾದರೂ ಮಾಡ್ಬೋದು ಅಂತ ಹೇಳಿ, ಸರಿ ಯಾವುದೋ ಒಂದು ತಗೋ ಅಂತಂದು ಹೇಳಿದೆ. ಆವಾಗ ಅವಳು ಆರ್ಡ್ರ್ ಮಾಡ್ಕೋತಾಳೆ. ಒಂದು 11 ಮಿನಿಟ್ಸ್ಗೆಲ್ಲ ಬಂತು. ಸ್ನೇಹಿತರೆ, ನೀವು ನಂಬಲ್ಲ, ನಾನು ಜಸ್ಟ್ ಅದೆಲ್ಲ ಕೆರೆದು ಬಿಟ್ಟಿದ್ದೆ ಫಸ್ಟೇನೆ, ಬಾಚಣಿಗೆ ತೊಗೊಂಡೆಲ್ಲ ಇದನ್ನು ಮಾಡಿಬಿಟ್ಟಿದ್ದೆ. ಸೊ ಸ್ನಾನ ಮಾಡಿಕೊಂಡು ಬಂದು ತಲೆ ಎಲ್ಲ ಒಣಗಿಸ್ಕೊಂಡ್ಲು. ನೋಡಿದ್ರೆ ಒಂಥರ ಮಿರಾಕಲ್ ಥರ ಆಗಿದೆ ಸ್ನೇಹಿತರೆ. ಎಷ್ಟು ನಾವು ಈ ಹಾಕಿ ಈ ಥರ ಎಲ್ಲ ತೆಗೆದು ಹಿಂಗೆ ಕೆರೆದ್ರೂ ಅವಳಿಗೆ ಡ್ಯಾಂಡ್ರಫ್ ಬರ್ತಾ ಇಲ್ಲ, ಅಷ್ಟು ಒಂದೇ ವಾಶಲ್ಲಿ ಕ್ಲಿಯರಾಗಿ ಹೋಗಿದೆ. ನಿಜವಾಗ್ಲೂ ಎಷ್ಟು ಖುಷಿ ಆಯಿತು ಅಂತಂದರೆ, ನಾನಂತೂ ಅಂದ್ಕೊಂಡಿರಲಿಲ್ಲ ಈ ಥರ ಆಗುತ್ತೆ ಅಂತ ಹೇಳಿ, ನಿಜ ಅಂದ್ಕೊಂಡಿರಲಿಲ್ಲ. ಸೊ ಅದು ಸಖತ್ತು ಖುಷಿ ಆಗೋಯ್ತು ನನಗೆ. ಮತ್ತು ಇನ್ನೊಂದೇನೆಂದರೆ, ತುಂಬ ಜನ ಈ ಡ್ಯಾಂಡ್ರಫ್ ಸಮಸ್ಯೆಯಿಂದ ಇದನ್ನು ಸಫರ್ ಪಡ್ತಾ ಇರ್ತಾರಲ್ವ, ಸೊ ಅಂಥವರಿಗೆಲ್ಲ ಈ ಒಂದು ವಿಡಿಯೋ ಯೂಸ್ ಆಗ್ಬೋದು ಅಂತ ಹೇಳಿ ಪ್ರಾಡಕ್ಟ್ನ ವಿಡಿಯೋನ ಮಾಡಿ ಹಾಕ್ತಾ ಇದ್ದೀನಿ. ಹಾಗೆಯೇ ಸ್ನೇಹಿತರೆ, ನಿಮಗೆ ಕೂದಲಿಗೆ ಸಂಬಂಧಪಟ್ಟಿದ್ದ ಯಾವುದೇ ಒಂದು ಸಮಸ್ಯೆ ಇರ್ಬೋದು, ಏರ್ ಫಾಲ್ ಆಗಿರ್ಬೋದು ಅಥವಾ ಡ್ರೈ ಸ್ಕಿನ್ ಆಗಿರ್ಬೋದು, ಡ್ಯಾಂಡ್ರಫ್ ಆಗಿರ್ಬೋದು, ಪ್ರತಿಯೊಂದಕ್ಕೂ ಒಂದು ಒಳ್ಳೆ ಪರಿಹಾರ ಅಂತಂದರೆ ಈ ಒಂದು ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ಅದು ಯಾವುದು ಅಂತಂದರೆ ಸ್ನೇಹಿತರೆ, ಈ ಒಂದು ಶಾಂಪೂ ಹೆಸರು ಸ್ಕ್ಯಾಲ್ಪ್ ಪ್ರೋ ಅಂತ. Scalp Pro daily anti dandruff shampoo ಅಂತ. ತುಂಬಾ ಒಳ್ಳೆ ಶಾಂಪೂ ಅಂತಲೇ ಹೇಳ್ಬೋದು. ಹಾಗೆಯೇ ನಾವು ಸ್ನಾನ ಮಾಡ್ಕೊಂಡು ಬಂದರೆ ಕೂದಲಿರ್ಬೋದು ಅಥವಾ ನಮ್ಮ ಸ್ಕ್ಯಾಲ್ಪ್ ಇರ್ಬೋದು, ತುಂಬಾ ಮಾಯ್ಶ್ಚರೈಸ್ ಮಾಡುತ್ತೆ ಈ ಒಂದು ಶಾಂಪೂ. ತುಂಬಾ ಒಳ್ಳೆಯದು ಕೂಡ. ಡರ್ಮಟಾಲಜಿಕಲಿ ಟೆಸ್ಟೆಡ್ ಆಗಿರುವಂಥ ಒಂದು ಶಾಂಪೂ, ತುಂಬಾ ಒಳ್ಳೆಯದು ಸ್ನೇಹಿತರೆ. ಸೊ ಯಾರಿಗಾದರೂ ತುಂಬಾ ಡ್ಯಾಂಡ್ರಫ್ ಸಮಸ್ಯೆ ಏನಾದರೂ ಕಾಡ್ತಾ ಇದ್ದರೆ ಖಂಡಿತ ಈ ಒಂದು ಪ್ರಾಡಕ್ಟ್ನ ಯೂಸ್ ಮಾಡ್ಬೋದು. ಇದನ್ನು ಡೈಲಿ ಕೂಡ ನಾವು ಡೈಲಿ ಶಾಂಪೂನ ಹಾಕಿ ಬೇಕಾದರೂ ನೀವು ಸ್ನಾನ ಮಾಡ್ಬೋದು, ಅಥವಾ ವಾರಕ್ಕೆ 2 ಟೈಮ್ಸ್ ಅನ್ನೋ ಹಾಗೆ ಕೂಡ ನಾವು ಯೂಸ್ ಮಾಡ್ಕೋಬೋದು. ಇದ್ರ ಬೆಲೆ ಬಂದು 150 ರುಪೀಸ್ ಇರುತ್ತೆ. ಸೊ ನೋಡಿ, ಒಳಗಡೆ ಈ ಥರ ಇರುತ್ತೆ, ಇಷ್ಟು ಉದ್ದ ಬರುತ್ತೆ. ತುಂಬಾ ಯೂಸ್ಫುಲ್ ಆಗಿರುವಂಥ ಒಂದು ಶಾಂಪೂ ಅಂತಲೇ ಹೇಳ್ಬೋದು. ನನಗಂತೂ ತುಂಬ ಅಂದರೆ ತುಂಬಾ ಇಷ್ಟ ಆಯಿತು. ನಾನು ಕೂಡ ಯೂಸ್ ಮಾಡ್ತಾ ಇದ್ದೀನಿ ಈಗ. ನಮಗೆ ಡ್ಯಾಂಡ್ರಫ್ ಎಲ್ಲ ಫುಲ್ ಅವಾಯ್ಡ್ ಆದಮೇಲೆ ಬೇಕಾದರೆ ನಾವು ಬೇರೆ ಶಾಂಪೂಗಳನ್ನು ಯೂಸ್ ಮಾಡ್ಕೋಬೋದು, ಅಥವಾ ನಿಮ್ಗೆ ಇಷ್ಟ ಆದರೆ ಇದನ್ನೇ ಮುಂದುವರಿಸ್ಬೋದು. ಸ್ನೇಹಿತರೆ, ಇದ್ರದ್ದು ನಿಮಗೆ ಒಂದೇ ಸರಿಗೆ ನಿಮಗೆ ರಿಸಲ್ಟ್ ಬೇಕು ಅಂತಂದರೆ ನೀವೇನು ಮಾಡಬೇಕು ಅಂತಂದರೆ, ಒಂದು ಬಾಚಿಂಗೆ ತೊಗೊಂಡು ಫುಲ್ ಎಲ್ಲ ಈ ರೀತಿ ಮಾಡ್ಕೊಂಬಿಡಿ. ಅದೆಲ್ಲ ಡ್ಯಾಂಡ್ರಫ್ ಏನಿರುತ್ತಲ್ಲ, ನಮಗೆ ತಲೆ ಹೊಟ್ಟೆ ಏನಿರುತ್ತೆ ಸ್ವಲ್ಪ ಎದ್ಬಿಡುತ್ತೆ. ಅದು ಎದ್ದಿದ್ದಾದಮೇಲೆ ನಾವು ಹೋಗಿ ಸ್ನಾನ ಮಾಡ್ಕೊಂಬಂದರೆ ಪೂರ್ತಿ ಅದು ವಾಶಲ್ಲಿ, ಒಂದೇ ವಾಶಲ್ಲಿ ಕಂಪ್ಲೀಟಾಗಿ ಅವಾಯ್ಡ್ ಆಗುತ್ತೆ. ಇದೇ ಥರ ನಾವು ಒಂದು ವಾರ ಅಥವಾ ಒಂದು ತಿಂಗಳು ಅದನ್ನು ಯೂಸ್ ಮಾಡಿಕೊಂಡ್ರೆ ಪೂರ್ತಿಯಾಗಿ ನಾವು ಡ್ಯಾಂಡ್ರಫ್ ಸಮಸ್ಯೆಯಿಂದ ಆಚೆ ಬರ್ಬೋದು ಅಂತ ನನ್ನ ಒಂದು ಅನಿಸಿಕೆ. ಯಾಕಂದರೆ ಇವಾಗ ನನ್ನ ಮಗಳು ತಲೆಯಲ್ಲಿ ಹಿಡ್ಕೊಂಡು ಫುಲ್ ಈ ರೀತಿ ಕೆರೆದ್ರೂ ಒಂದು ಪಾರ್ಟಿಕಲ್ಸ್ ಅದು ಎದ್ದೊಳ್ತಾ ಇಲ್ಲ. ಅಷ್ಟು ಒಂದೇ ವಾರಕ್ಕೆ ಅಷ್ಟು ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಸೊ ಎಲ್ಲರೂ ಕೂಡ ನಿಮಗೆ ಇಷ್ಟ ಇದ್ದರೆ ಟ್ರೈ ಮಾಡಿ ಅಂತಲೇ ಕೇಳ್ಕೊತೀನಿ. ಇದು ಯಾವುದೇ ರೀತಿ ಪ್ರಮೋಷನ್ ವಿಡಿಯೋ ಅಲ್ಲ ಸ್ನೇಹಿತರೆ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ ನನ್ನ ವಿಡಿಯೋದಲ್ಲಿ, ನಾನು ಯಾವುದೇ ಒಂದು ವಿಡಿಯೋ ಮಾಡಿದ್ರು ನನಗೆ ಇಷ್ಟ ಆಗಿ ನಮ್ಗೆ ಒಳ್ಳೆ ರಿಸಲ್ಟ್ ಬಂದರೆ ಮಾತ್ರ ಅದನ್ನು ನಿಮ್ಮ ಹತ್ರ ಹೇಳ್ತೀನಿ ಅಂತ. ಸೊ ಅದೇ ರೀತಿ ಇದು ನಾವು ಯೂಸ್ ಮಾಡಿದ್ಮೇಲೆ ಒಳ್ಳೆ ರಿಸಲ್ಟ್ ಬಂದಿದ್ದಕ್ಕೆ ನಿಮ್ಮ ಜೊತೆ ಶೇರ್ ಮಾಡ್ಕೊತಾ ಇದ್ದೀನಿ ಅಷ್ಟೇ. ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ, ತುಂಬ ಡ್ಯಾಂಡ್ರಫ್ ಸಮಸ್ಯೆ ಇದ್ದರೆ ಖಂಡಿತ ನೀವು ಅದನ್ನು ಯೂಸ್ ಮಾಡ್ಕೋಬೋದು. ಬೇಕು ಅಂತಂದರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೂಡ ಹಾಕಿರ್ತೀನಿ, ನಿಮಗೆ ಬೇಕು ಅಂತಂದರೆ ಯಾರಿಗಾದ್ರೂ ಬೇಕಾದರೆ ನೀವು ಬೈ ಮಾಡ್ಕೋಬೋದು. ಸ್ನೇಹಿತರೆ, ಇಲ್ಲಿಗೆ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. I hope ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ಅನ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗೆ ಯಾವಾಗಲೂ ಹೀಗೆ ಸಪೋರ್ಟ್ ಮಾಡಿ ಅಂತ ನಾನು ಕೇಳ್ಕೊತೀನಿ. ಸರ್ವೇ ಜನ ಸುಖಿನೋ ಭವಂತು. Thanks for watching.